ಇವರು ಇನ್ನೊಂಥರ ಸುಳ್ಳು ಹೇಳ್ಕೊಂಡು ಏನೋ ಅಲ್ಲೇನೋ ವಿಷ ಹಾಕ್ಬಿಟ್ಟು ಇನ್ನೊಂದು ರಾಜ್ಯದವ್ರು ನಮ್ಗೆ ನೀರಲ್ಲಿ ವಿಷ ಬೆರೆಸ್ಬಿಟ್ಟು ನಮ್ಗೆ ಸಾಯ್ಸಕ್ಕೆ ಹೊರಟಿದ್ದಾರೆ.
ಓಕೆ.
ಆ- ಆ- ಈಗ ಆಲ್ರೆಡಿ ಹೊಸದೊಂದು ಶುರು ಮಾಡಿದ್ದಾರೆ.
ಹ್ಞೂ
ಹದಿನೈದು ಕೋಟಿ ಕೊಟ್ಟು ಆಪ್ ಎಮ್ ಎಲ್ ಎಗಳನ್ನ ಕೊಂಡ್ಕೊಳ್ಳಿಕ್ಕೆ BJP ಆಲ್ರೆಡಿ ಶುರು ಮಾಡಿದೆ, ಏಳು ಜನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂತ ಹೊಸದನ್ನು ಶುರು ಮಾಡಿದ್ದಾರೆ.
ಸರ್, ಅದೆಲ್ಲ ಇರೋದಕ್ಕೆ ಅಲ್ವಾ?
ಸಿ ಸಿ ನಾನು ಆಪರೇಷನ್ ಕಮಲ ನಡೆಯಲ್ಲ ಅಂತ ಹೇಳಲ್ಲ, ಆದರೆ ಬಿ ಇವು ಆಮ್ ಆದ್ಮಿ ಪಾರ್ಟಿಯವರು ಒಂದು ಪ್ರೋ ವರ್ಷನ್, BJP ಯಾವ ರೀತಿ ಸುಳ್ಳು ಹೇಳ್ತಾರೆ ಅದೇ ರೀತಿ ಸುಳ್ಳು ಹೇಳೋದಂಥದ್ದನ್ನು ಒಂದು ದ- ಚಾಲಿ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ವಿಜಯ್ ವಿಜಯ್ ಜಿ ವಿಜಯ್ ಜಿ ವಿಜಯ್ ಜಿ ಒಂದು ನಿಮಿಷ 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 ನೋಡಿ
ಸಿ ಜನ ಜನ ಬದಲಾವಣೆ ಬಯಸಿದ್ರೆ ಜನ ಬದಲಾವಣೆ ಬಯಸಿದ್ರೆ ಈ
ರಮಾಕಾಂತ್ ಅವರ ಒಂದೇ
ನಿಮಿಷ ಬರ್ತೀವಿ
ಬಾರಿ ಅಲ್ಲ ಮುಂದಿನ
ಸೆಕೆಂಡ್.
ಬರ್ತೀವಿ ಒಂದು ಒಂದು ನೋಡ್ಬಿಡ್ತೀವಿ.
ಬಾರಿ ಆದರೂ Aam Aadmi ಪಾರ್ಟಿಗೆ ಅಲ್ಲಿ ಅವಕಾಶ ಇರುತ್ತಾ ಗೊತ್ತಿಲ್ಲ.
Okay
ಅಲ್ಲಿ
Vijay ji, Congress down the line down the line ಸ್ವಲ್ಪ ಸಾಫ್ಟ್ ಆಯಿತಾ BJP ವಿಚಾರದಲ್ಲಿ ಅಂತ?
ಹಾಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಸರ್ವೈವಲ್ ಆಫ್ the fittest ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಈಗ ಇವರಿಗೆ ಶಕ್ತಿ ಇಲ್ಲ, ಸ್ವಯಂ ಶಕ್ತಿ ಇಲ್ಲ.
ಹ್ಞೂ
They have lost self illumination or shine Congress.
ಹ್ಞೂ Maharashtra election ಬಗ್ಗೆ ಹೇಳ್ತಾರೆ, ಎಪ್ಪತ್ತು ಲಕ್ಷ ಎಕ್ಸ್ಟ್ರಾ ವೋಟ್ ಬಂದ್ಬಿಡ್ತು, ಎಪ್ಪತ್ನಾಲ್ಕು ಲಕ್ಷ ಬರೆದ್ಬಿಟ್ರು ಇವರು, ಆ ಸಾಯಂಕಾಲ ಆರು ಗಂಟೆ ಮೇಲೆ ಆಗ್ಬಿಟ್ರು. ಏನು Rahul Gandhi ದಾದಿ ಬೀದಿಲೆಲ್ಲ ಅದೇ ಚರ್ಚೆ, ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು.
ಈಗ ಹರಿಯಾಣಲ್ಲೂ ಅದೇ ಹೇಳಿದ್ರು, ಮಹಾರಾಷ್ಟ್ರಲ್ಲೂ ಅದೇ ಹೇಳ್ತಾ ಇದ್ದಾರೆ, ಎಲ್ಲ ಕಡೆನೂ ಹೋದು
ಓಕೆ
ಅದು ಹಳೆ ಗ್ರಾಮ ಫೋನ್ ಥರ ಆಗ್ಬಿಟ್ಟಿದೆ ಅದು.
ಎಪ್ಪತ್ತೊಂಬತ್ತು ಎಷ್ಟೋ ಲಕ್ಷ ಓಟ್ಗಳನ್ನೆಲ್ಲ ಆ್ಯಡ್ ಮಾಡಿಬಿಟ್ರು ಇವರು, ಎಷ್ಟೋ ಬಿಟ್ಟುಬಿಟ್ರು.
ಓಕೆ ಹಾಂ ಹ್ಞೂ ಹ್ಞೂ okay
You see, ಇವೆಲ್ಲ these are all the common dialogues we been seeing for at least.
okay but fact ಇಲ್ಲ ಅಂತ ಹೇಳ್ತೀರಾ, ಅದ್ರಲ್ಲಿ ಸತ್ಯ ಏನೂ ಇಲ್ಲ ಅಂತ, ಅದರಲ್ಲಿ ಸತ್ಯ ಇಲ್ಲ ಅಂತ.
ಯಾವುದು ಇಲ್ಲ, ಅದ್ರ ಬಗ್ಗೆ there is no
ಅಂದರೆ ಮಹಾರಾಷ್ಟ್ರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಅವ್ರು ಹೇಳಿದ ಇಷ್ಟೇ ವಿಚಾರ, ಎಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ವೋಟರ್ಸನ್ನು ಬರೀ ಐದು ತಿಂಗಳಲ್ಲಿ ಇವರು ಸೇರಿಸಿದ್ರು.
ಚುನಾವಣಾ ಆಯೋಗ ಕೊಡಬೇಕಿದೆಯಲ್ಲ, ಮಾಹಿತಿ ಕೊಡಬೇಕಿದೆಯಲ್ಲ, There are questions.
That amounts to that is equal to Himachal Pradesh total voting population ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳೋಣ. ಸೊ ಈ ವಿಚಾರದಲ್ಲಿ ಒಂದು ಹಿಮಾಚಲ ಪ್ರದೇಶವನ್ನೇ ಮಹಾರಾಷ್ಟ್ರದಲ್ಲಿ ಬರೀ ಐದು ತಿಂಗಳಲ್ಲಿ ಸೇರಿಸ್ಬಿಟ್ರು, ಐದು ವರ್ಷಗಳಲ್ಲೂ ಕೂಡ ಅಷ್ಟು ಮತದಾರರು ನೋಂದಣಿ ಆಗಿರಲಿಲ್ಲ. ಹೇಗೆ ಸಾಧ್ಯ ಆಯಿತು? ಲೆಕ್ಕ ಕೊಡಿ ಲೆಕ್ಕ ಕೊಡಿ ಅಂತ ಹೇಳಿ. ಮತ್ತು ಇಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಇನ್ನೂ ಡಿಬೇಟ್ ಸ್ಟಾರ್ಟ್ ಆಗಿಲ್ಲ, ಆಗ ಜಗದೀಶ್ ಅವ್ರ ಹತ್ರ ಮಾತಾಡ್ತಿದ್ದೆ. ಫಾರ್ಮ್ ಸೆವೆಂಟೀನ್ ಸರ್, ಅದು form seventeen C form seventeen C ಕೊಡೋಕೆ ಈಗಲೂ ತಕರಾರು ಮಾಡ್ತಾರೆ.
Seventeen C.
ಅಂದರೆ ಒಂದು ಮತಗಟ್ಟೆಯಲ್ಲಿ ಆ ಒಂದು ಇ ವಿ ಎಮ್ಮಲ್ಲಿ ಆಗಿರುವ ವೋಟ್ ಎಷ್ಟು ಅಂತ ಲೆಕ್ಕ ಬರೆಯೋಕ್ಕೆ ಒದ್ದಾಡ್ತಿದ್ದಾರೆ ಇವರು. ಆ ಲೆಕ್ಕ ಕೊಟ್ಟುಬಿಟ್ರೆ ನಾಳೆ ಅದನ್ನೇ ಹೇಳ್ತೀವಿ ನಾವು, ನೋಡಪ್ಪ ಈ ಬೂತಲ್ಲಿ ಇಷ್ಟು ಇಷ್ಟು ಓಟ್ ಆಗಿದೆ, ಟೋಟಲ್ ಮಾಡಿದ್ರೆ ಇಷ್ಟೇ ಓಟ್ ಇರಲಿ, ಯಾರಿಗಾದ್ರೂ ಬಿದ್ದಿರಲಿ, ಇಷ್ಟು ಓಟ್ ದಾಟುವಂತಿಲ್ಲ ಅಂತ ಹೇಳಿ ಅದನ್ನೇ ಯಾಕೆ ಕೊಡ್ತಿಲ್ಲ ಅಂತ ಕೂಡ ಒಂದು ಮಾತನ್ನು ಹೇಳಿದರು. ನಿಮ್ಮ ನಿಮ್ಮ version sir.
Election Commission is a constitutional body, you must accept it.
Okay. ಹ್ಞೂ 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 Okay ಹ್ಞೂ
That even comes under Supreme Court. ಏನು ಮಾಡ್ತಾ ಇದ್ದೀರಿ? ಮಾತೆತ್ತೆ ಸಣ್ಣ ಪುಟ್ಟದಕ್ಕೆಲ್ಲ ಬೇಲ್ಗೆ ಹೋಗ್ತೀರಿ.
ಓಕೆ ಹ್ಞೂ
ಕ್ವಾಂಟಮ್ ಆಫ್ ಕೇಸಸ್ ನೀವು ಫೈಲ್ ಮಾಡಿರೋದು, ನೀವು ಬೇಲ್ ತೊಗೊಂಡಿರೋದು ಎಷ್ಟಿದೆ, ಇದು ಯಾತಕ್ಕೆ ಇರ್ರೆಲೆವೆಂಟ್ ಆಗ್ತಾ ಇದೆ ನಿಮಗೆ?
Okay
Why are not approaching the court?
ಹ್ಞೂ
ಇಷ್ಟು ದಿವಸ ಬೇಕಾಗಿತ್ತ ನಮಗೆ?
ಹ್ಞೂ
ಎಲೆಕ್ಷನ್ ಆಗೋಕ್ಕೆ ಮುಂಚೆನೇ ನೀವು ಕೇಸುಗಳು ಹಾಕ್ತೀರಿ, ಈಗ ಯಾಕೆ ಹಾಕಿಲ್ಲ?
ಓಕೆ ಹ್ಞೂ ಹ್ಞೂ
ಎಲೆಕ್ಷನ್ ಆಗಿ ಎಷ್ಟು ದಿವಸ ಆಯಿತು? ಹರಿಯಾಣದ ಎಷ್ಟು ಎಷ್ಟು ದಿವಸ ಆಯಿತು?
ಹ್ಞೂ ಮಹಾರಾಷ್ಟ್ರದ್ದು ಹ್ಞೂ Okay
ಹಿಮಾಚಲದಾಗ ಎಷ್ಟು ದಿವಸ ಆಗಿದೆ? Why are you keeping quiet? Supreme Court approach ಮಾಡ್ಬೋದಾಗಿತ್ತಲ್ಲ.
ಹ್ಞೂ
ಏನೇ ಮ್ಯಾನ್ಪುಲೇಷನ್ ಮಾಡಿರ್ಬೋದು ಎಲೆಕ್ಷನ್ ಕಮಿಷನ್ ಅವರು ಅಂತ ನೀವು ಹೇಳ್ಬೋದು, ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಡಿಸ್ಪ್ಯೂಟ್ ಮಾಡೋದಕ್ಕೊಂದು ನಿಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆಯಲ್ಲ, ಯಾಕೆ ಅಪ್ರೋಚ್ ಮಾಡಲಿಲ್ಲ ನೀವು?
ಓಕೆ.
That shows you are lagging behind in something.